ನನಗೆ ಫಸ್ಟ್ ಆಫ್ ಆಲ್ ಕಾಲ್ ಬಂದಾಗ ಅಲ್ಲಿ ಆ ಸ್ಥಳೀಯರು ಅದನ್ನು ಮುಟ್ಟಲಿಲ್ಲ. ಅಂದರೆ ಈಗೆಲ್ಲ ಗೊತ್ತಿದೆ, ಕಾನೂನಾತ್ಮಕವಾಗಿ ಒಂದು ಮುಟ್ಟುದಂತ ಹೇಳಿದರೆ ಸ್ವಲ್ಪ ಡೇಂಜರ್ ಮತ್ತು ನಾಳೆ ಅಂತ. ಆಗ ನಾನು ಅವರಿಗೆ ಭರವಸೆ ಅಂದರೆ ಧೈರ್ಯವನ್ನು ಕೊಟ್ಟದ್ದೇನಂತ ಹೇಳಿದರೆ, ನೀವು ಫಸ್ಟ್ ಆಫ್ ಆಲ್ ಆ ಮಗುವನ್ನು ಮುಟ್ಟಿ ಆ ಮಗುವಿಗೆ ಫಸ್ಟ್ ಆರೈಕೆಯನ್ನು ಮಾಡಿ. ತುಂಬ ದೂರದ ಮಗು ಸಹ ಇರಲಿಕ್ಕಿಲ್ಲ ಅಂತ ಹೇಳುವ ಪ್ರಶ್ನೆಗಳು ಉಂಟು. ಯಾಕೆಂತ ಹೇಳಿದರೆ ಆ ಬಟ್ಟೆಗಳನ್ನೆಲ್ಲ ನೋಡಿದರೆ ಸಾಮಾನ್ಯವಾಗಿ ದಕ್ಷಿಣ ಕನ್ನಡದವರೇ ಯೂಸ್ ಮಾಡುವಂಥ ಕಾಟನ್ ಸಾರಿ, ತಾಯಿ ಅವರ ಒಂದು ಇಚ್ಛೆಯಿಂದ ಬಿಟ್ಟದ್ದು ಇರಲಿಕ್ಕಿಲ್ಲ ಬಹೇನ ಅಂತಂದರೆ ಯಾವುದಾದ್ರೂ ಒತ್ತಡದಲ್ಲಿಯಾ ಅಥವಾ ಬೇರೆ ಏನಾದರೂ ಇರ್ಬೋದಾ ಅಂತ ಹೇಳುವ ಪ್ರಶ್ನೆ ಕೂಡ ನನಗೆ ಅಲ್ಲಿ ಫಸ್ಟಿಗೆ ಬಂತು. ಫಸ್ಟಿಗೆ ನಾನು ನೋಡುವ ಮೊದಲೇ ಅದನ್ನು ಮಗುವನ್ನು ನೋಡುವ ಮೊದಲೇ ನನಗೆ ಆ ಮಗು ಬೇಕಂತ ಅನಿಸಿತ್ತು. ಯಾಕಂದರೆ ನನಗೆ ಎರಡು ಗಂಡು ಮಕ್ಕಳು ಇರುವ ಕಾರಣ ಆ ಹೆಣ್ಣು ಮಗು ಅಂದರೆ ನನಗೆ ತುಂಬ ಪ್ರೀತಿ.
ಬೆಳಲಿನ ಮುಂಡ್ರೊಟ್ಟುವಿನಲ್ಲಿ ಅನಾಥ ಮಗುವೊಂದು ಸಿಕ್ಕಿರುವಂಥದ್ದು, ಅದು ಕೂಡ ಯಾರೋ ಬಿಟ್ಟು ಹೋಗಿರುವಂಥದ್ದು. ಮಗುವಿಗೆ 2-3 ತಿಂಗಳು 4 ತಿಂಗಳು ಆಗಿದೆ ಅನ್ನುವಂಥ ಲೆಕ್ಕಾಚಾರ. ಮತ್ತೊಂದು ಕಡೆಯಿಂದ ಸುದ್ದಿಯ ಸುಳ್ಯ, ಪುತ್ತೂರು ಮತ್ತು ಬೆಳ್ತಂಗಡಿ ಈ ಮೂರೂ ಕಚೇರಿಗಳಿಗೆ ಮತ್ತು ಸುಳ್ಯ ವರದಿಗಾರರಿಗೆ ನಿರಂತರವಾದಂಥ ಕರೆಗಳು ಬರ್ತಾ ಇದೆ. ಯಾಕೆ ಅಂತಂದರೆ ಆ ಮಗು ನನಗೆ ಕೊಡಿ, ನನಗೆ ಕೊಡಿ, ನನಗೆ ಕೊಡಿ ಅನ್ನುವಂತಹದ್ದನ್ನು ಬಹಳಷ್ಟು ಜನ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಯಾಕೆ ಈ ರಿಕ್ವೆಸ್ಟ್ ಅಂತಂದರೆ ಬಹಳಷ್ಟು ಜನಕ್ಕೆ ಮಕ್ಕಳಿಲ್ಲದವರು ಇರ್ಬೋದು, ಕೆಲವರಿಗೆ ಹೆಣ್ಣು ಮಕ್ಕಳಿಲ್ಲ ಅನ್ನುವಂಥವ್ರು ಇರ್ಬೋದು, ಎಲ್ಲರೂ ಕೂಡ ಮಗುವನ್ನು ನನಗೆ ಕೊಡಿ ಅಂತ. ಮತ್ತೊಂದು ಬೇಡಿಕೆ, ಅದೇ ಮಗು ನಮಗೆ ಸಿಗ್ಬೋದಾ ಅನ್ನುವಂತಹ ಬೇಡಿಕೆಗಳು ಕೂಡ ಇದ್ದಾವೆ. ಇದಿಷ್ಟು ಇರುವಾಗ ಈಗ ನಾವು ಬೆಳಾಲಿನಲ್ಲಿ ಇದ್ದೇವೆ. ಯಾಕೆಂತಂದರೆ ಬೆಳಾಲಿನಲ್ಲಿಯೂ ಕೂಡ ಎಲ್ಲರಿಗೂ ಕೂಡ ಆ ಮಗು ನನಗೆ ಬೇಕಿತ್ತು ಅನ್ನುವಂಥ ಆಸೆಗಳಿದ್ದಾವೆ. ಅದಕ್ಕೆ ಬಹಳ ಒಂದು ಸಾಕ್ಷಿಯ ರೂಪದಲ್ಲಿ ಇಲ್ಲಿಯ ಬೆಳಾಲಿನ ಅಧ್ಯಕ್ಷರು ವಿದ್ಯಾ ಶ್ರೀನಿವಾಸ್ ಗೌಡರಿದ್ದಾರೆ. ಅವ್ರ ಹತ್ರನೂ ಕೂಡ ಕೇಳಿದಾರಂತೆ, ಏನು ನಮಗೆ ಮಗು ಕೊಡಿ ಅಂತ. ನೋಡುವ, ಅವ್ರ ಹತ್ರ ಕೇಳುವ. ಈ ಒಂದು ಮಗು ಪತ್ತೆಯಾಗಿದೆ. ಮಗು ಪತ್ತೆಯಾದ ಕೂಡಲೇ ನಿಮಗೆ ವಿಷಯ ಗೊತ್ತಾಗಿದೆ, ನೀವೆಲ್ಲರಿಗೂ ಕೂಡ ತಿಳಿಸಿದಿರಿ, ಅಗತ್ಯವಾಗಿ ಆಶಾ ಕಾರ್ಯಕರ್ತರಿಗೆ ತಿಳಿಸಿದಿರಿ, CHOಗೆ ತಿಳಿಸಿದಿರಿ, ಸ್ಟೇಷನ್ ತಿಳಿಸುವಂಥ ಕೆಲಸವನ್ನು ಮಾಡಿದಿರಿ. ನಿಮ್ಮನ್ನು ವಿಡಿಯೋದಲ್ಲಿ ತುಂಬ ಜನ ನೋಡಿದರು, ತುಂಬ ಜನ ನೋಡಿದ್ರು. ಎಷ್ಟು ಕರೆಗಳು ಬಂತು ಮೇಡಮ್?
ನನಗೆ ಅಲ್ಲೇ ಆನ್ the ಸ್ಪಾಟಲ್ಲಿ ಇರುವಾಗಲೇ ತುಂಬ ಕಾಲ್ಸ್ ಬಂದಿದೆ. ಮತ್ತು ಅಲ್ಲಿ ಇದ್ದವರು ಕೂಡ ಹತ್ತಿರದವರು ಕೂಡ ನಮಗೆ ಬೇಕು ಅಂತ ಹೇಳುವಂಥದ್ದು. ಒಂದು ಆ ಒಂದು ಸ್ಪಾಟಲ್ಲಿ ನನಗೆ ಒಂದು ಸುಮಾರು 10ಕ್ಕಿಂತ ಜಾಸ್ತಿ ಕರೆಗಳು ಬಂದು, ಆ ಮಗು ನಮಗೆ ಕೊಡ್ತಾರಾ, ನೇರವಾಗಿ ಕೊಡ್ತಾರಾ, ಏನು ಮಾಡಬೇಕು ಮೇಡಮ್, ನೀವು ಸ್ವಲ್ಪ ಇನ್ಫ್ಲುಯೆನ್ಸ್ ಮಾಡಿದರೆ ಸಿಗ್ಬೋದು, ಏನಾದರೂ ಮಾಡಿ ನಮಗೆ ಆ ಮಗುವನ್ನು ಕೊಡಿಸಿ ಅಂತ ಹೇಳುವಂಥ ಒಂದು ಇದನ್ನು ಕೇಳ್ತಾ ಇದ್ದರು. ಆದರೆ ನಾನು ಹೇಳ್ತಿದ್ದೆ, ಅಂದರೆ ಅದು ಪ್ರೊಸೀಜರ್ ಪ್ರಕಾರನೇ ಆಗಬೇಕು, ಹಾಗೆ ಮಗುವನ್ನು ಕೊಡುವಾಗಿಲ್ಲ, ಎಲ್ಲ ಕಾನೂನಾತ್ಮಕವಾಗಿ ದತ್ತು ಸ್ವೀಕಾರವೇ ಆಗಬೇಕಂತ ಹೇಳುವಂಥ ಮಾಹಿತಿಯನ್ನು ಅವರಿಗೆ ಕೊಟ್ಟಿದ್ದೇನೆ. ಅದಲ್ಲದೆ ನಾನು ಮತ್ತೆ ಮನೆಗೆ ಬಂದಾಗ ಈವನ್ ಒಂದು 10 ಗಂಟೆ ರಾತ್ರಿ ತನಕ ಸಹ ನನಗೆ ಕಾಲ್ ಬರ್ತಾ ಇತ್ತು. ಈ ಉಡುಪಿ, ಕುಂದಾಪುರ, ಹೊನ್ನಾವರ, ಮುಲ್ಕಿ, mangalore ಆ ಸೈಡಿಂದ ಕೂಡ ನನಗೆ ಕಾಲ್ ಬಂದಿದೆ, ಮಗುವನ್ನು ನಮಗೆ ಕೊಡಿಸಿ ಅಂತ.
ಮನೆಯವರಿಗೂ ಬಂದಿರಬೇಕು.
ಮನೆಯವರಿಗೂ ಬಂದಿದೆ, ಎಲ್ಲರಿಗೂ ಬಂದಿದೆ. ಅಂದರೆ ನಾನು ಮತ್ತೆ ಒಂದು ಪ್ರಶ್ನೆಯನ್ನು ಕೇಳಿದ್ದೆ, ನಿಮಗೀಗ ನನಗೆ ಯಾಕೆ ಕಾಲ್ ಮಾಡ್ತಾ ಇದ್ದೀರಿ ಅಂತ ಕೇಳಿದೆ. ಇಲ್ಲ ಮೇಡಮ್, ನಿಮ್ಮ ವಿಡಿಯೋದಲ್ಲಿ ನಿಮ್ಮನ್ನು ನಾವು ನೋಡಿದ್ವಿ, ನೀವು ಪಂಚಾಯಿತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಂತ ಗೊತ್ತಾಯಿತು, ಆ ನಿಟ್ಟಿನಲ್ಲಿ ನೀವೇನಾದರೂ ಮನಸ್ಸು ಮಾಡಿದರೆ ನಮಗೆ ಸಿಗ್ಬೋದು ಅಂತ ಹೇಳುವಂಥ ಒಂದು ನಿಟ್ಟಿನಲ್ಲಿ ನಾವು ಕೇಳ್ತಾ ಇದ್ದೇವೆ ಅಂತ ಹೇಳೋ ಪ್ರಶ್ನೆಯನ್ನು ಕೂಡ ಇವತ್ತು ಬೆಳಿಗ್ಗೆ ಕೂಡ ನನಗೆ ಒಬ್ಬರು ಫೋನನ್ನು ಮಾಡಿ ಆ ದತ್ತು ತಗೊಳ್ಬೇಕಂತ ಹೇಳುವಾಗ ಅವರು ಕೇಳಿದರು, ಅಂದರೆ ಆ ದತ್ತು ಹೇಗೆ ತಗೊಳ್ಬೋದು, ಅದಕ್ಕೆ ಎಂಥ ಪ್ರೊಸೀಜರ್ಸ್, ಏನು ಮಾಡಬೇಕಂತ ಹೇಳುವ ವಿಷಯ ಕೂಡ ಕೇಳಿದರು. ಅದನ್ನು ಕೂಡ ನಾನು ಅವರಿಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ.
ಓಕೆ, ಈಗ ಮಗು ಸೇಫ್ ಹ್ಯಾಂಡ್ಸ್ಗೆ ಹೋಗಿದೆ, ಒಂದು ಸೇಫ್ ಆಗಿದೆ. ಎಷ್ಟು ಖುಷಿ ಆಗ್ತಿದೆ ಮೇಡಮ್? ನೀವು ನೋಡಿದ್ರಿ, ಮಗುವನ್ನು ಜೀವಂತವಾಗಿ ರಕ್ಷಣೆ ಮಾಡುವಂಥ ಕೆಲಸ ನಿಮ್ಮಿಂದ, ಗುಲಾಬಿಯವರಿಂದ, ಆಶಾ ಕಾರ್ಯಕರ್ತೆಯರಿಂದ ಮತ್ತು ಸ್ಥಳೀಯರಿಂದ ಆಗಿದೆ. ಏನು ಹೇಳ್ತೀರಿ?
ತುಂಬ ಖುಷಿ ಆಗ್ತಾ ಉಂಟು. ಯಾಕೆಂತ ಹೇಳಿದರೆ ನನಗೆ ಈ ಅಧ್ಯಕ್ಷ ಸ್ಥಾನದಲ್ಲಿ ಇದೊಂದು ಸವಾಲಲ್ಲಿ ಬಂದಂಥ ಒಂದು ಸವಾಲು, ದೊಡ್ಡ ಸವಾಲು ಅಂದರೆ ಇದೇ ಸವಾಲು ಅಂತ ಹೇಳ್ಬೋದು. ಯಾಕೆಂತ ಹೇಳಿದರೆ ಒಂದು ಮಗುವಿನ ಜೀವವನ್ನು ಉಳಿಸಿದಂಥ ಒಂದು ಖುಷಿ ಇದೆ. ನಾನು ಈಗಾಗಲೇ ನನ್ನ ಸ್ಟೇಟಸಲ್ಲೆಲ್ಲ ಹಾಕಿದ್ದೇನೆ, ನಮ್ಮ ಬೆಳಾಲ್ನ ಕಾಡಲ್ಲಿ ಸಿಕ್ಕಿದಂಥ ಅದೃಷ್ಟ ಲಕ್ಷ್ಮಿ ಅಂತ ಹೇಳುವಂಥ ಒಂದು ಪೋಸ್ಟರನ್ನು ಕೂಡ ಹಾಕಿದ್ದೇನೆ. ಅಂದರೆ ಆ ಅದೃಷ್ಟ ಲಕ್ಷ್ಮಿ ಇನ್ನು ಕಾನೂನಾತ್ಮಕವಾಗಿ ಯಾರ ಮನೆಗೆ ಹೋಗಿ ಯಾರ ಮನೆಯ ಅದೃಷ್ಟ ಲಕ್ಷ್ಮಿ ಆಗ್ತಾಳಂತ ನಾವು ಕಾದು ನೋಡಬೇಕಂತ ಹೇಳುವಂಥದ್ದನ್ನು ಕೂಡ ನಾನು ಹಾಕಿದ್ದೇನೆ. ಅಂತ ಹೇಳಿದರೆ ನನಗೆ ಫಸ್ಟ್ ಆಫ್ ಆಲ್ ಕಾಲ್ ಬಂದಾಗ ಅಲ್ಲಿ ಆ ಸ್ಥಳೀಯರು ಅದನ್ನು ಮುಟ್ಟಲಿಲ್ಲ. ಅಂದರೆ ಈಗೆಲ್ಲ ಗೊತ್ತಿದೆ ಕಾನೂನಾತ್ಮಕವಾಗಿ ಒಂದು ಮುಟ್ಟುದಂತ ಹೇಳಿದರೆ ಸ್ವಲ್ಪ ಡೇಂಜರ್ ಮತ್ತು ನಾಳೆ ಅಂತ. ಆಗ ನಾನು ಅವರಿಗೆ ಭರವಸೆ ಅಂದರೆ ಧೈರ್ಯವನ್ನು ಕೊಟ್ಟದ್ದೇನಂತ ಹೇಳಿದರೆ, ನೀವು ಫಸ್ಟ್ ಆಫ್ ಆಲ್ ಆ ಮಗುವನ್ನು ಮುಟ್ಟಿ ಆ ಮಗುವಿಗೆ ಫಸ್ಟ್ ಆರೈಕೆಯನ್ನು ಮಾಡಿ, ನೀರೇನಾದರೂ ಬೇಕಾದರೆ ಕೊಡಿ, ನಾನು ಈಗಲೇ ಬರ್ತೇನೆ ಅಂತ ಹೇಳುವ ಒಂದು ಇದನ್ನು ಕೊಟ್ಟು ಒಂದು 5 ನಿಮಿಷದಲ್ಲಿ ನಾನು ಕೂಡ ಅಲ್ಲಿ ಹೋಗಿ ಸೇರಿಕೊಂಡಿದ್ದೇನೆ. ಸೇರಿಕೊಂಡಾಗ ಅವರು ಗುಲಾಬಿ ಅಕ್ಕ ಮತ್ತು ಒಂದು 2 ಸ್ಥಳೀಯರಿದ್ದರು. ನನಗೆ ಫಸ್ಟಿಗೆ ಹೋಗಿ ನೋಡಿದಾಗ ಆಗಿರುವಂಥದ್ದು ಏನಂತ ಹೇಳಿದರೆ, ಮಗು ಆರೋಗ್ಯವಂತವಾಗಿದೆಯಾ ಅಂದರೆ ಜೀವಂತವಾಗಿ ಇದೆಯಾ ಇಲ್ವಾ ಅಂತ ಹೇಳುವುದೇ ಪ್ರಶ್ನೆ ನನಗೆ ಕಾಡಿದ್ದು. ಮಗುವನ್ನು ಮುಟ್ಟಿ ನೋಡಿದಾಗ ಉಸಿರಾಡ್ತಾ ಇತ್ತಲ್ಲ, ತುಂಬ ಖುಷಿ ಆಯಿತು ಆ ಮಗುವಿನ ಕೈಯನ್ನೆಲ್ಲ ಮುಟ್ಟಿ ಅದನ್ನು ಮುಟ್ಟಿ ಆಗುವಾಗ. ಮತ್ತು ಎಲ್ಲ ಇಲಾಖೆಯವರಿಗೆ ಅಂದರೆ ಯಾರಿಗೆಲ್ಲ ಪ್ರೊಸೀಜರ್ ಪ್ರಕಾರ ತಿಳಿಸಬೇಕು ಅವರಿಗೆಲ್ಲರಿಗೆ ತಿಳಿಸಿ ಅವರೆಲ್ಲರೂ ಕೂಡ ತುಂಬ ಸಹಕಾರವನ್ನು ಕೊಟ್ಟಿದ್ದಾರೆ. ನಾವು ಹೇಳಿದ ತಕ್ಷಣ ಬಂದು ಅಲ್ಲಿ ನಡಿಬೇಕಾದಂಥ ಯಾವುದೆಲ್ಲ ಪ್ರೋಸೆಸ್ ಇದೆ ಅದನ್ನೆಲ್ಲ ಮಾಡಿ, ಅಂದರೆ ಎಲ್ಲರ ಬಾಯಲ್ಲಿ ಇದ್ದಂಥ ಒಂದೇ ಮಾತು ಅಂತ ಹೇಳಿದರೆ, ಮಗುವನ್ನೊಂದು ಬೇಗ ರಕ್ಷಣೆ ಮಾಡುವ, ಮಗುವನ್ನೊಂದು ಇಲ್ಲಿಂದ ಸೇಫಾಗಿ ಎಲ್ಲಿ ತಲುಪಿಸಬೇಕು ಅಲ್ಲಿಗೆ ತಲುಪಿಸುವ ಅಂತ ಹೇಳುವ ನಿಟ್ಟಿನಲ್ಲಿ ಎಲ್ಲರೂ ಮಾತಾಡ್ತಾ ಇದ್ದರು. ಅದು ನಮಗೆ ತುಂಬ ಖುಷಿಯಾಯಿತು. ಮತ್ತು ಈಗ ನಮ್ಮ ಆಶಾ ಕಾರ್ಯಕರ್ತೆ ಅಕ್ಕನವರು ಸಹ ಇದ್ದಾರೆ. ನಾನು ಪ್ರೇಮಕ್ಕ, ಇಬ್ಬರು ಪ್ರೇಮಕ್ಕನವರಿದ್ದಾರೆ, ಒಬ್ಬರು ನಮ್ಮ ಕೊಲ್ಪಾಡಿಯವರು ಮತ್ತೊಬ್ಬರು ಮಾಯದವರು. ಅವರು ಲಾಸ್ಟ್ವರೆಗೆ ಅಂತ ಹೇಳಿದರೆ ಮಗುವನ್ನು ಆಶ್ರಮದಲ್ಲಿ ತಲುಪಿಸಿ ಸೇಫಾಗಿ ತಲುಪಿಸಿ ಬಂದಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ನಾನು ತುಂಬ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಓಕೆ,
ಹಾಗೂ ಅವರು ಫಸ್ಟ್ ನೋಡಿದ ಆ ಮಗುವಿನ ಜೀವರಕ್ಷಕಿ ಅಂತ ಹೇಳ್ಬೋದು, ಅದೃಷ್ಟ ಮಾತೆ ಅಂತ ಹೇಳ್ಬೋದು, ಅವರನ್ನು ಕೂಡ ನಾನು ತುಂಬ ಅಭಿನಂದಿಸ್ತೇನೆ. ಅವರು ನೋಡಿದ ಕಾರಣ ಇವತ್ತು ಮಗು ಇಷ್ಟೆಲ್ಲ ನಾವು news ಮಾಡ್ತಾ ಇದ್ದೇವೆ, ಮತ್ತು ಮಗು ಸೇಫಾಗಿ ಹೋಗ್ತಾ ಇದೆ. ಆ ಮಗುವನ್ನು ನೋಡದೇ ಇದ್ದರೆ ಅದು ತುಂಬ ಕಾಡು, ಆ ಮಗು ಏನಾಗ್ಬೋದು ಅಂತ ಹೇಳಲಿಕ್ಕೆ ಸಾಧ್ಯ ಇರಲಿಲ್ಲ.
ಇದರೆಲ್ಲದರ ಜೊತೆಗೆ ಮೇಡಮ್, ಒಂದು ಅವರ ಹೆಸರು ಅವರು ರಿವೀಲ್ ಮಾಡಲಿಕ್ಕೆ ಬೇಡ ಅಂತ ಹೇಳಿದ್ರಂತೆ, ತೊಂದರೆ ಇಲ್ಲ. ಒಂದು ಮಹಾತಾಯಿ ಅಂತ ಕರೆಯುವವರನ್ನು ಬೆಳಾಲ್ನವರೇ, ಸುತ್ತಮುತ್ತಲಿನವರು ಒಂದು ಎದೆ ಹಾಲನ್ನು ಉಣಿಸಿ ಅಥವಾ ಎದೆ ಹಾಲು ಅದಕ್ಕೆ ತೆಗೆದು ಕೊಟ್ಟು ಒಂದು ಆ ಮಗುವಿನ ರಕ್ಷಣೆಗೆ ಮಹತ್ವದ ಒಂದು ಹೆಜ್ಜೆ ಇಟ್ಟಿದ್ದಾರೆ. ಆಕೆಯ ಒಂದು ಮನಸ್ಸು ಮತ್ತು ಆಕೆಯ ಒಂದು ನಿರ್ಧಾರದ ಬಗ್ಗೆ ಏನು ಹೇಳ್ತೀರಿ?
ತುಂಬ ಖುಷಿ ಆಗ್ತಾ ಇದೆ. ಅಂದರೆ ತಾಯಿ ಮನಸ್ಸು ಅಂತ ಹೇಳ್ಬೋದು, ಅದಕ್ಕೆ ಹೇಳುವಂಥದ್ದು ತಾಯಿ ಮನಸ್ಸು ಅಂತ. ಅಂದರೆ ಮಗು ಅಂತ ಹೇಳಿದರೆ ನನ್ನ ಮಗು, ಅದೇ ಏಜಿನ ಇನ್ನೊಂದು ಮಗು ಇದ್ದರೆ ಅದು ಕೂಡ ನನ್ನ ಮಗು ಅಂತ ಹೇಳಿ ಯಾರು ಯೋಚನೆ ಮಾಡ್ತಾರೆ ಅಂದರೆ ಅದು ತಾಯಿಗೆ ಮಾತ್ರ ಸಾಧ್ಯ ಆ ಒಂದು ಭಾವನೆಯನ್ನು ಮಾಡಲಿಕ್ಕೆ. ಅವರನ್ನು ಕೂಡ ನಾನು ತುಂಬ ಅಭಿನಂದಿಸ್ತೇನೆ. ಯಾಕೆಂತ ಹೇಳಿದರೆ ಆ ಮಗುವಿನ ಜೀವ ಉಳೀಲಿಕ್ಕೆ ಅವರು ಕೂಡ ಒಂದು ಕಾರಣಕರ್ತರು. ಅಂದರೆ ಆ ಹಾಲನ್ನು ಕೊಟ್ಟಿರುವಂಥದ್ದು ಅದು ಅದಕ್ಕೆ ನಾವು ಬೆಲೆ ಕಟ್ಟಲಿಕ್ಕೂ ಆಗೋದಿಲ್ಲ, ಅದನ್ನು ಹೇಳಲಿಕ್ಕೂ ಆಗೋದಿಲ್ಲ. ಅಂದರೆ ಅದು ಅಷ್ಟೊಂದು ಇದರಲ್ಲಿ ನಾವು ಇದು ಮಾಡ್ತಾ ಇದ್ದೇವೆ. ಇದು ಬೆಲೆ ಕಟ್ಟಲಿಕ್ಕೆ ಆಗದಂಥ ಒಂದು ಕೆಲಸವನ್ನು ಅವರು ಮಾಡಿದ್ದಾರೆ. ಅದು ತುಂಬ ಅವರಿಗೆ ಸಹ ನನಗೆ ಭಾರಿ ಖುಷಿ ಆಗ್ತಾ ಉಂಟು ಅಂತ ಹೇಳಿ ಹೇಳ್ತೇನೆ.
ಈಗ ಬೆಳಾಲಿನಲ್ಲಿ ಮಾತ್ರ ಅಲ್ಲ, ಇಡೀ ತಾಲೂಕಿನಲ್ಲಿ ಕುತೂಹಲ ಇದೆ, ಬಿಟ್ಟು ಹೋದವರು ಯಾರು ಅನ್ನುವಂಥದ್ದು. ಏನಾಗ್ತಾಯಿದೆ? ನೀವೇನಾದರೂ ಸರ್ಚ್ ಮಾಡಲಿಕ್ಕೆ ನಿಮ್ಮ ಮನಸ್ಸಲ್ಲಿ ಏನಾದರೂ ಯಾರಲ್ಲ ಉಲ್ಲೇರ ಅಂತ ಎಲ್ಲಾದರೂ ನೋಡ್ತಾ ಇದ್ದೀರಾ?
ಹಾಗೇನಿಲ್ಲ, ನಾನು ಈಗಾಗಲೇ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಯಾಕಂದರೆ ಬೆಳಾಲು ಪರಿಸರದವರು ಅಲ್ಲಿ ಅಷ್ಟು ಹತ್ತಿರದಲ್ಲಿ ಬಿಟ್ಟು ಹೋಗಲಿಕ್ಕಿಲ್ಲ, ಅದು ನಮಗೆ ಎಲ್ರಿಗೂ ತಿಳಿದಂಥ ವಿಷಯ.
ಹೌದು
ಹಾಗೆ ಅಂತೇಳಿ ತುಂಬ ದೂರದ ಮಗು ಸಹ ಇರಲಿಕ್ಕಿಲ್ಲ ಅಂತ ಹೇಳುವ ಪ್ರಶ್ನೆಗಳು ಉಂಟು. ಯಾಕೆಂತ ಹೇಳಿದರೆ ಆ ಬಟ್ಟೆಗಳನ್ನೆಲ್ಲ ನೋಡಿದರೆ ಸಾಮಾನ್ಯವಾಗಿ ದಕ್ಷಿಣ ಕನ್ನಡದವರೇ ಯೂಸ್ ಮಾಡುವಂಥ ಕಾಟನ್ ಸಾರಿ, ಅಮ್ಮನ ಮನೆಯ ಕಾಟನ್ ಸಾರಿ ಇದೆ, ಅದು ವಾಯಿಲ್ ಸಾರಿ ಅಂತ ಹೇಳ್ತಾರೆ.
ಹೌದು.
ಅಂಥದ್ದನ್ನು ನಮ್ಮ ದಕ್ಷಿಣ ಕನ್ನಡದಲ್ಲಿ ಮಾತ್ರ ಯೂಸ್ ಮಾಡುವಂಥದ್ದು. ಆದ ಕಾರಣ ಈ ಏರಿಯಾದ ಮಗು ಇರ್ಬೋದು ಅಂತ ಹೇಳುವಂಥ ಒಂದು ಅನಿಸಿಕೆ ನನ್ನಲ್ಲಿದೆ. ಮತ್ತೊಂದು ಕೇಸರಿ ಬಟ್ಟೆ ಇದ್ದ ಕಾರಣ ನಮ್ಮವರದೇ, ಅಂದರೆ ಇಲ್ಲಿ ದಕ್ಷಿಣ ಕನ್ನಡದ್ದೇ ಇರ್ಬೋದು ಅಂತ ಆ ಬಟ್ಟೆ.
ಆ ಮ್ಯಾಕ್ಸಿಮಮ್ ಆ ಪಟಪಟ್ಟೆದೊಂದು ವೈರಸ್.
ಬೈರಸ್ ಅದು ನಾರ್ಮಲಾಗಿ ಎಲ್ಲರೂ ಹಾಕ್ಕೊಳ್ಳುವಂಥ ಬೈರಸ್. ಅದರಲ್ಲಿ ನಾನು ತುಂಬ ಒಬ್ಸರ್ವ್ ಮಾಡಿದ್ದೇನೆ, ಅದು ಎಲ್ಲ ಬಟ್ಟೆಗಳು ಕೂಡ ಹೊಸ ಬಟ್ಟೆಗಳು, ಅಂದರೆ ಏನು ಯೂಸ್ ಮಾಡಿದ ಬಟ್ಟೆ ಅಲ್ಲ ಅಂತ ಕಾಣ್ತದೆ. ಮೊನ್ನೆ ಮೇಲ್ನೋಟಕ್ಕೆ ಹಾಗೆ ಕಾಣ್ತಾ ಇತ್ತು, ಹೊಸದಾಗಿ ಪರ್ಚೇಸ್ ಮಾಡಿ ತಂದಿರುವಂಥ ಬಟ್ಟೆ ಇರ್ಬೋದು. ಹಾಗೆಯೇ ಆ ಎಲ್ಲ ನಿಟ್ಟಿನಲ್ಲಿ ನಮಗೆ ಇದು ಮಾಡಲಿಕ್ಕಾಗೋದಿಲ್ಲ, ಅಂದರೆ ಯಾರು ಅಂತ ಹೇಳಲಿಕ್ಕಾಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಇದು ಮಾಡ್ಬೋದು. ಅಂದರೆ ಈ ನಿಟ್ಟಿನಲ್ಲಿ ನಮಗೆ ಸಹ ಒಂದು ಕುತೂಹಲ ಇದೆ ತುಂಬ, ಅಂದರೆ ಬೆಳಾಲು ಗ್ರಾಮದಲ್ಲಿ ಸಿಕ್ಕಿದಂಥ ಮಗು ಯಾರ್ದು ಇರ್ಬೋದು ಅಂತ. ಆಶಾ ಕಾರ್ಯಕರ್ತೆ ಅಕ್ಕನವರ ಹತ್ರ ಇವತ್ತು ಕೂಡ ಬೆಳಿಗ್ಗೆ ನಾನು ವಿಚಾರಿಸಿದೆ. ಅವರಿಗೆ ಆ ಒಂದು 3 ತಿಂಗಳ ಆಸುಪಾಸಿನ ಮಗು ಮಕ್ಕಳ ಒಂದು ಇದು ಗಣತಿ ಮಾಡಲಿಕ್ಕೆ ಸಹ ಅವರಿಗೊಂದು ಮಾಹಿತಿ ಬಂದಿದೆ ಅಂತೆ.
ಗಣತಿ.
ಅವರು ಕೂಡ ಚೆನ್ನಾಗಿ ಆ ಕೆಲಸವನ್ನು ಫೀಲ್ಡ್ ಹೋಗಿ ಮಾಡ್ತಾ ಇದ್ದಾರೆ. ಅದನ್ನು ನಾನು ಶ್ಲಾಘಿಸ್ತೇನೆ. ಯಾಕೆ ಅಂತ ಹೇಳಿದರೆ ಈಗೆಲ್ಲ ಆಗಿರುವಂಥದ್ದು ನಾವು ನ್ಯೂಸಲ್ಲಿ ಮಾತಾಡ್ತೇವೆ ಎಲ್ಲ, ಆದರೆ ಅವರು ಫೀಲ್ಡಿಗೆ ಹೋಗಿ ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂದರೆ ಮಗು ಯಾರ್ದಂತ ಹೇಳುವಂಥ ಒಂದು ಪ್ರಶ್ನೆ.
ಈಗ ಮಗುವಿಗೆ ಕಾಡಿಗೆ ಎಲ್ಲ ಹಾಕಲಾಗಿತ್ತು, ನೋಡಿದರೆ ಮನೆಯಲ್ಲಿ ಮಗು ಹೇಗಿತ್ತದೋ ಹಾಗೆ ಇತ್ತು ಅಂತ.
ಹೌದು, ನಾನು ಅದೇ ನನಗೆ ಅದನ್ನೇ ಹೇಳಿದ್ದು. ನಾನು ಫಸ್ಟ್ ಆಫ್ ಆಲ್ ಫಸ್ಟಿಗೆ ಹೋಗಿ ನನಗೆ ಮಗು ನೋಡಿದ ತಕ್ಷಣ ನನ್ನಲ್ಲಿ ಒಂದು ಪ್ರಶ್ನೆ ಬಂದದ್ದಂತ ಹೇಳಿದರೆ, ತಾಯಿ ಅಷ್ಟು ಚೆನ್ನಾಗಿ ತಲೆಗೆ ಪೌಡ್ರ್ ಹಾಕಿ, ಕಣ್ಣಿಗೆ ಕಾಡಿಗೆ ಹಾಕಿ, ದೊಡ್ಡ ಬೊಟ್ಟನ್ನು ಇಟ್ಟು, ಅಂದರೆ ದೃಷ್ಟಿ ಬೊಟ್ಟು, ಆ ಮಗುವಿಗೆ ಯಾರ ದೃಷ್ಟಿ ಬೀಳಬಾರ್ದು ಅಂತ ಹೇಳುವ ದೃಷ್ಟಿಯಲ್ಲಿ, ಅಂದರೆ ಆ ಮಗುವನ್ನು ಅಷ್ಟು ಸೇಫಾಗಿ ಇರಬೇಕಂತ ಹೇಳುವ ದೃಷ್ಟಿಯಲ್ಲಿ ಮಗುವನ್ನು ಹೊರಡಿಸಿದ್ದಾರೆ ತಾಯಿ ಅಂತಾದರೆ, ನನಗೆ ತಾಯಿ ಮನಸ್ಸಾಗಿ ಒಂದು ಹೇಳ್ತಾ ಉಂಟು, ತಾಯಿ ಅವರ ಒಂದು ಇಚ್ಛೆಯಿಂದ ಬಿಟ್ಟದ್ದು ಇರಲಿಕ್ಕಿಲ್ಲ ಬಹೇನ ಅಂತಂದರೆ ಯಾವುದಾದ್ರೂ ಒತ್ತಡದಲ್ಲಿಯಾ ಅಥವಾ ಬೇರೆ ಏನಾದರೂ ಇರ್ಬೋದಾ ಅಂತ ಹೇಳುವ ಪ್ರಶ್ನೆ ಕೂಡ ನನಗೆ ಅಲ್ಲಿ ಫಸ್ಟಿಗೆ ಬಂತು. ಮತ್ತು ನನಗೆ ಬೇರೆ ಕೆಲವೆಲ್ಲ ಒಂದು ನನ್ನ ಒಂದು ಅನಿಸಿಕೆಗಳು ಬಂದ ಪ್ರಕಾರ ನಾನು ತಕ್ಷಣವಾಗಿ ನಮ್ಮ dharmasthala ಸ್ಟೇಷನ್ನ PSI ಅವರಿಗೆ ನಾನು ಕಾಲ್ ಮಾಡಿದ್ದೆ. ಸರ್, ಹೀಗೆಲ್ಲ ಸ್ವಲ್ಪ ಡೌಟಲ್ಲಿ ಇದೆ, ನೀವು ಸ್ಥಳಕ್ಕೆ ಬರಬೇಕು ಅಂತ ಹೇಳುವಂಥ ಮನವಿಯನ್ನು ನಾನು ಮಾಡಿದ ತಕ್ಷಣ ಅವರು ಅವರ ಸಿಬ್ಬಂದಿಗಳನ್ನು ಕರೆದುಕೊಂಡು ಬಂದಿದ್ದಾರೆ. ಅವರು ಕೂಡ ತುಂಬ ಸಹಕಾರವನ್ನು ಕೊಟ್ಟಿದ್ದಾರೆ. ಅದನ್ನು ಕೂಡ ನಾನು ನೆನೆಸ್ಕೊಳ್ತೇನೆ ಇಲ್ಲಿ.
ನೀವು ಇಬ್ಬರು ಮಕ್ಕಳ ತಾಯಿಯಾಗಿ ಮೊಟ್ಟ ಮೊದಲಿಗೆ ಆ ಮಗುವನ್ನು ನೋಡಿದಾಗ ನಿಮಗೂ ಮಗು ನನಗೆ ಇರಲಿ ಅಂತ ಅನಿಸಿದ್ದು ಹೌದಾ?
ಹೌದು, <laughs> ಸತ್ಯ, 100ಕ್ಕೆ 100 ಸತ್ಯ. ಯಾಕಂತ ಹೇಳಿದರೆ ನನಗೆ ಫಸ್ಟ್ ಕಾಲ್ ಬಂದು ನನ್ನ ಹಸ್ಬೆಂಡ್ ಹತ್ರ ನಾನು ಮನೆಯಲ್ಲಿ ಹೇಳಿ ಹೋದದ್ದೇ ಅದನ್ನೇ, ಮಗು ತರುವ ಚಾನ್ಸ್ ಇದ್ದರೆ ನಾನು ಮನೆಗೆ ಹಿಡ್ಕೊಂಡು ಬರ್ತೇನೆ ಅಂತ ಹೇಳುವ ಒಂದು ಮಾತನ್ನು ಹೇಳಿಯೇ ನಾನು ಮನೆಯಿಂದ ಹೋಗಿದ್ದೆ. ಯಾಕಂದರೆ ಅವರು ನನ್ನ ಹಸ್ಬೆಂಡ್ ವಕೀಲರು, ಆದ ಕಾರಣ ಅವರು ಹೇಳಿದರು, ಅದು ಅಷ್ಟು ಸುಲಭದಲ್ಲಿ ಮಗು ತರಲಿಕ್ಕೆ ಆಗುವುದಿಲ್ಲ, ಈಗ ನೀನು ಹೋಗಿ ಅಲ್ಲಿ ಏನು ಮಾಡಬೇಕು ಅದನ್ನು ಫಸ್ಟ್ ಮಾಡು, ಮತ್ತೆ ನೋಡುವ ಅಂತ ಹೇಳುವ ಒಂದು ಇದನ್ನು ಕೂಡ ಮಾತನ್ನು ಕೂಡ ನನಗೆ ಹೇಳಿದ್ದಾರೆ. ಅಂದರೆ ಫಸ್ಟಿಗೆ ನಾನು ನೋಡುವ ಮೊದಲೇ ಅದನ್ನು ಮಗುವನ್ನು ನೋಡುವ ಮೊದಲೇ ನನಗೆ ಆ ಮಗು ಬೇಕಂತ ಅನಿಸಿತ್ತು. ಯಾಕಂದರೆ ನನಗೆ ಎರಡು ಗಂಡು ಮಕ್ಕಳು ಇರುವ ಕಾರಣ ಆ ಹೆಣ್ಣು ಮಗು ಅಂದರೆ ನನಗೆ ತುಂಬ ಪ್ರೀತಿ. ಅದಕ್ಕೆ ಆ ಮಗು ಸಿಕ್ಕಿದರೆ ನನಗೆ. ಅದಲ್ಲದೆ ಇವತ್ತು ಬೆಳಿಗ್ಗೆ ನನಗೆ ನನ್ನ ಮಗನ ಒಂದು ಶಾಲೆಯಿಂದ ಟೀಚರಿದ್ದು ಫೋನು ಸಹ ಬಂತು, ಮೇಡಮ್ ಏನಾಯಿತು ಅಂತ. ಅವರು ಹೇಳಿದರು, ನಾವೆಲ್ಲ ಇಲ್ಲಿ ಮಾತನಾಡಿದ್ದೀವಿ ಮೇಡಮ್, ಆ ಮಗು ನೀವೇ ತಗೊಂಡು ಸಾಕಿ, ಯಾಕಂದರೆ ನಿಮ್ಮ ಜೊತೆ ಇದ್ದರೆ ಅದು ಮಗು ಭಾರಿ ಚೆನ್ನಾಗಿ ಬೆಳಿಬೋದು, ನಿಮಗೆ ಟ್ರೈ ಮಾಡಿ ಅಂತ ಹೇಳುವಂಥ ಮಾತನ್ನು ಕೂಡ ಹೇಳಿದರು. ಅಂದರೆ ನನಗೂ ಹಾಗೆ ಅನಿಸ್ತದೆ. ಆದರೆ ನನಗೆ ಎರಡು ಮಕ್ಕಳಿದ್ದಾರೆ, ಆದರೆ ಇಲ್ಲದವರು ಇದ್ದಾರೆ ತುಂಬ ಜನ, ಮಕ್ಕಳ ಪ್ರೀತಿಯನ್ನೇ ನೋಡದವರು ಇದ್ದಾರೆ, ಅವರಿಗೆ ಸಿಗಲಿ ಅಂತ ಹೇಳುವಂಥದ್ದು ನನ್ನ ಆಸೆ. ಮತ್ತು ಎಲ್ಲಿದ್ದರೂ ಕೂಡ ಆ ಮಗು ಈಗ ಇರುವ ಪರಿಸ್ಥಿತಿ ಅಂತ ಹೇಳಿದರೆ ಅಪ್ಪ ಅಮ್ಮ ಮೇಲ್ನೋಟಕ್ಕೆ ಅಪ್ಪ ಅಮ್ಮ ಬೇಡ ಅಂತ ಹೇಳಿ ಬಿಟ್ಟು ಹೋಗಿರುವಂಥದ್ದು. ಆ ಬೇಕು ಅಂತ ಹೇಳಿ ಯಾರಿದ್ದಾರೆ, ಆಸೆ ಪಡ್ತಾ ಇದ್ದಾರಲ್ಲ, ಅವರ ಮಡಿಲಲ್ಲಿ ಆ ಮಗು ಚೆನ್ನಾಗಿ ಬೆಳೆದು ಒಂದು ಒಳ್ಳೆಯ ವ್ಯಕ್ತಿತ್ವದಿಂದ ಒಳ್ಳೆಯ ಒಂದು ಆಫೀಸರ್ ಏನಾದರೂ ದೊಡ್ಡ, ನಾನು ಮೊನ್ನೆನೇ ಹಾರೈಸಿದ್ದೆ, ದೊಡ್ಡ ಲಾಸ್ಟ್ ಮೂಮೆಂಟಿಗೆ ನಮಗೆ ಹೋಗುವಾಗ, ಮಗು ಹೋಗುವಾಗ ನಾವೊಂದು ಫೋಟೋ ತೆಗೆದಿದ್ವಿ, ಎಲ್ಲ ಸಂತಸದ ಕ್ಷಣ ಅಂತಂದರೆ ಮಗುವನ್ನೊಂದು ತಲುಪಿಸಬೇಕಾದ ಸ್ಥಳಕ್ಕೆ ತಲುಪಿಸಿದಂಥ ಒಂದು ಖುಷಿಯಲ್ಲಿ ಅಂತ ಹೇಳುವ ಒಂದು ಸೆಲ್ಫಿ ಎಲ್ಲ ತೆಗೆದಿದ್ದೆವು. ಆಗ ಕೂಡ ಲಾಸ್ಟ್ ಮೂಮೆಂಟಿಗೆ ನಾನು ಆ ಮಗುವಿನ ಕೈಯನ್ನು ಹಿಡ್ಕೊಂಡು ಲಾಸ್ಟಿಗೆ ಹೇಳಿದ್ದದನ್ನೇ, ಎಲ್ಲಿದ್ದರೂ ಸಹ ಚೆನ್ನಾಗಿರು ಮಗು, ಮತ್ತು ದೊಡ್ಡ ಒಂದು ಆಫೀಸರಾಗಿ ಇಂಥದ್ದನ್ನು ನೀನು ಅದನ್ನು ಇನ್ನು ಮುಂದಕ್ಕೆ ಆಗದ ಹಾಗೆ ನೋಡಿಕೊಳ್ಳುವಂಥ ಒಂದು ಪರಿಸ್ಥಿತಿ ಬರಲಿ ಅಂತ ಹೇಳುವುದನ್ನು ಸಹ ನಾನು ಹೇಳಿದ್ದೆ.
ಮತ್ತೊಂದು ಕಡೆ ಚರ್ಚೆ ಆಗ್ತದೆ ಹೆಣ್ಣು ಮಗು ಅಂತ.
ಹೆಣ್ಣು ಮಗು ಅಂತ ಹೇಳಿದರೆ ಇಲ್ಲಿ ಮಗು ಮುಖ್ಯ.
ಹೆಣ್ಣು ಮಗು ಗಂಡು ಮಗು ಅಂತ ಹೇಳುವಂಥದ್ದಿಲ್ಲ. ನಾನೊಂದು ಹೆಣ್ಣಾಗಿ ಹೇಳುವಂಥದ್ದು, ಈಗಿನ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಹೆಣ್ಣು ಮಕ್ಕಳೇ ಸ್ಟ್ರಾಂಗ್, ಅಂದರೆ ಹೆಣ್ಣು ಮಕ್ಕಳೇ ಒಂದು ಸ್ಟ್ರಾಂಗ್ ಗುರು ಅಂತ ಹೇಳಿದ ಹಾಗೆ ಹೆಣ್ಣು ಮಕ್ಕಳೇ ಸ್ಟ್ರಾಂಗ್. ಅಂದರೆ ಹೆಣ್ಣು ಮಕ್ಕಳಿಂದಲೇ ಈಗ ನಾವು ನೋಡ್ತಾ ಇದ್ದೇವೆ, ಯಾವುದೇ ಒಂದು ತಂದೆ ತಾಯಿಯ ಒಂದು ಲಾಸ್ಟ್ ಕೊನೆಗಾಲದಲ್ಲಿ ಇರ್ಬೋದು, ಅವರಿಗೇನಾದರೂ ಆರೈಕೆ ಮಾಡೋದಿದ್ರೆ ಹೆಣ್ಣು ಮಕ್ಕಳೇ ಜಾಸ್ತಿಯಾಗಿ ಮಾಡುವಂಥದ್ದು. ಗಂಡು ಮಕ್ಕಳು ಮಾಡೋದಿಲ್ಲ ಅಂತಲ್ಲ, ತುಂಬ ಜನ ಇದ್ದಾರೆ. ಆದರೆ ಹೆಣ್ಣು ಗಂಡು ಅಂತ ಹೇಳುವಂಥ ವ್ಯತ್ಯಾಸ ಇಲ್ಲ ಈಗ, ಎಲ್ಲವೂ ಒಂದೇ, ಎರಡು ಕೂಡ 50-50 ಅಂತ ಹೇಳಿದ ಹಾಗೆ ಹೆಣ್ಣು ಗಂಡು ಎರಡು ಕೂಡ ಸೇಮ್ ಅಂತ ಹೇಳುವಂಥದ್ದನ್ನು ಹೇಳ್ತೀನಿ ನಾನು.
ಶಿಶು ಇಲಾಖೆಯವರಿಗೆ ಅಥವಾ ಎಲ್ಲ ಇಲಾಖೆಯವರು ನೀವೇ ತಿಳಿಸಿದ್ದು, ಮಗು ಎಲ್ಲಿ ತಲುಪಿದೆ ನಿಮಗೇನಾದರೂ ಅವರು ಮಾಹಿತಿ ಕೊಟ್ಟರ ಇಲಾಖೆಯವರು?
ನನಗೆ ಇಲ್ಲಿಂದ ಹೋದಾಗ ಅವರ ಹತ್ರ ಹೇಳಿದ್ದೆ ನಾನು, ಇಲಾಖೆಯವರ ಹತ್ರ. ಅಂದರೆ ನಮಗೆ ಅಷ್ಟು ಕ್ಯೂರಿಯಾಸಿಟಿ ಇತ್ತು, ಅಂದರೆ ಮಗು ಒಂದು ಸೇಫಾಗಿ ತಲುಪಬೇಕಂತೇಳಿ ಒಂದು ಉದ್ದೇಶ ಮಾತ್ರ. ಹೋಗಿ ರೀಚ್ ಆದ ಕೂಡಲೇ ನನಗೊಂದು ಇನ್ಫಾರ್ಮ್ ಮಾಡಬೇಕು ಮೇಡಮ್ ಅಂತ ಹೇಳಿದ್ದೆ, ಅಂದರೆ ಮಗು ಎಲ್ಲಿ ತಲುಪಿತಂತ. ನನಗೆ ಈವರೆಗೆ ಕಾಲ್ ಬರಲಿಲ್ಲ. ಆದರೆ ಆಶಾ ಕಾರ್ಯಕರ್ತೆ ಅಕ್ಕನವರು ಹೋಗಿದ್ದಾರಲ್ಲ, ಅವರ ಹತ್ರ ಅವರು ನನಗೆ ತಿಳಿಸಿದರು, ನಾವು ಸೇಫಾಗಿ ತಲುಪಿಸಿದ್ದೇವೆ, ರಾಮಕೃಷ್ಣ ಆಶ್ರಮದಲ್ಲಿದೆ ಅಂತ. ಆದ ಕಾರಣ ಅದು ಸ್ವಲ್ಪ ನನಗೆ ಬೇಸರ, ಯಾಕೆಂತ ಹೇಳಿದರೆ ಅವರು ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಇರುವವರು, ಒಂದು ಮಾಹಿತಿ ಕೊಡಬೇಕಿತ್ತು. ಯಾಕೆ ನಮಗೆ ಅಂದರೆ ಎಲ್ಲಿ ಸೇಫ್ ಆಗಿದೆ, ಇಷ್ಟು ಆಗಿದೆ, ಮಗು ಸೇಫಲ್ಲಿ ಉಂಟಂತ ಅವರ ಇದರಿಂದ ಬರ್ತಿದ್ದರೆ ಅಧಿಕೃತವಾಗಿ ನಮಗೊಂದು ತುಂಬ ಖುಷಿ ಆಗ್ತಿತ್ತು.
ಇಷ್ಟೆಲ್ಲ ಮಾಡಿದಾಗ
ಆದರೂ ಮಗು ಸೇಫಾಗಿದೆ ಅಂತ ಹೇಳುವ ವಿಷಯ ಗೊತ್ತಾಗಿದೆ, ಹಾಗೆ ತುಂಬ ಸಂತೋಷ ಆಗ್ತಾಯಿದೆ.
ಇದು ಬಹಳ ವಿಶೇಷವಾದಂಥ ಮಾತು. ಯಾಕೆ ಅಂತಂದರೆ ಮಗುವನ್ನು ರಕ್ಷಣೆ ಮಾಡುವಂಥ ಸಂದರ್ಭದಲ್ಲಿ ಮಗುವನ್ನು ನೋಡಿದ ಕೂಡಲೇ ಅವರಿಗೆ ಏನು ಅನಿಸಿತ್ತು ಅಂದರೆ ಈ ಮಗು ನನಗೆ ಬೇಕು ಅಂತ ಸುದ್ದಿ ಕೇಳಿದಾಗಲೇ ಅವರಿಗೆ ಅನಿಸಿತ್ತು ಅನ್ನುವಂಥದ್ದು. ಮತ್ತೊಂದು ಕಡೆ ಮಗುವನ್ನು ತಂದು ಇಟ್ಟಂತಹ ರೀತಿಯಲ್ಲಿ ಗೊತ್ತಾಗ್ತಿತ್ತು ಇದು ಏನೋ ಒಂದು ಒತ್ತಡದಲ್ಲಾಗಿದೆಯೋ, ಅಥವಾ ಅಲ್ಲೊಂದು ಆಯಿಲ್ ಸೀರೆ ಅಥವಾ ಮಗ್ಗದ ಸೀರೆಯ ತುಂಡು ಇತ್ತು, ಜೊತೆಗೆ ಒಂದು ಕೇಸರಿ ಬಟ್ಟೆ ಇತ್ತು, ಮತ್ತೊಂದು ಬಹುತೇಕವಾಗಿ belthangaddy ತಾಲೂಕು ಅಥವಾ ದಕ್ಷಿಣ ಕನ್ನಡ ಕರಾವಳಿಯವರು ಉಪಯೋಗ ಮಾಡುವಂತಹ ಬಟ್ಟೆಗಳಲ್ಲಿತ್ತು ಅನ್ನುವಂಥದ್ದು. ಆದ್ದರಿಂದ ಮಗು ಯಾರದ್ದು ಅನ್ನುವಂಥ ಕುತೂಹಲ ಇದೆ. ಅದರ ಜೊತೆಗೆ ಈ ಒಂದು ಬೆಳಾಲಿನ ಮಾತೆ ಒಬ್ಬರು ಹಾಲುಣಿಸಿದಂತಹ ಒಂದು ಪ್ರೇರಣಾದಾಯಕತೆ ಈ ಮಗುವಿನಿಂದಾಗಿ ಹುಟ್ಟಿಕೊಂಡಿದೆ. ಯಾಕೆಂತಂದರೆ ಒಂದು ಮಗು ಹೀಗೆ ಅನಾಥವಾಗಿ ಸಿಕ್ತು ಅಂತಂದ ಕೂಡಲೇ ಒಬ್ಬಳು ತಾಯಿ ತನ್ನ ಮಗುವಿಗೆ ಕೊಡಬೇಕಾಗಿದ್ದ ಎದೆ ಹಾಲನ್ನು ನೇರವಾಗಿ ಈ ಒಂದು ಮಗುವಿನ ರಕ್ಷಣೆಗೋಸ್ಕರ ಕೊಟ್ಟಂತಹದ್ದು ಇದೆಯಲ್ಲ, ಅದು ಬೆಳಾಲಿನಲ್ಲಿ ಆಗಿದ್ದು, ಬೆಳಾಲಿನಲ್ಲಿ ಇಂತಹದ್ದೊಂದು ಪ್ರೇರಣಾದಾಯಿ ಕತೆಗೆ ಈ ಅದೃಷ್ಟ ಲಕ್ಷ್ಮಿ ಸಾಕ್ಷಿಯಾಗಿದ್ದಾಳೆ ಅನ್ನುವಂತಹದ್ದು. ಮತ್ತೊಂದು, ಈ ಮಗುವನ್ನು ಮ್ಯಾಕ್ಸಿಮಮ್ ಆಗಿ ಮಾತೆಯರೇ ರಕ್ಷಣೆ ಮಾಡಿದರು ಅನ್ನುವಂಥದ್ದು ಕೂಡ ಬಹಳ ದೊಡ್ಡ ವಿಷಯ. ಯಾಕೆಂತಂದರೆ ಗುಲಾಬಿಯವರು ಮತ್ತು ಅಧ್ಯಕ್ಷರು ಮತ್ತಿಬ್ಬರು ಆಶಾ ಕಾರ್ಯಕರ್ತರಂಥ ಪ್ರೇಮ ಅದರ ಜೊತೆಗೆ ಸ್ಥಳೀಯರ ಎಲ್ಲರ ಕಾರ್ಯವನ್ನು ಮೆಚ್ಚುತ್ತಾ ಈ ಮಾತೃ ಹೃದಯಗಳು ಮಗುವನ್ನು ರಕ್ಷಣೆ ಮಾಡಿದ್ದಾರೆ ಅನ್ನುವಂಥದ್ದು. ಜೊತೆಗೆ ಆ ಮಗುವನ್ನು ಒಂದು ಸೂಕ್ತ ಸ್ಥಾನಕ್ಕೆ ತಲುಪಿಸುವ ಮಟ್ಟಿಗೆ ಇವರೆಲ್ಲರೂ ಕೂಡ ಸಕ್ಸಸ್ ಆಗಿದ್ದಾರೆ ಅನ್ನುವಂಥದ್ದನ್ನು ಹೇಳ್ತಾ, ಈಗ ಆ ಮಗು ಯಾರದು ಅನ್ನುವುದಕ್ಕಿಂತ ಜಾಸ್ತಿಯಾಗಿ ಇವರದ್ದೊಂದು ಹಾರೈಕೆಯನ್ನು ನಾವು ಬಹಳ ಮೆಚ್ಚಬೇಕಂಥದ್ದು. ಕಡೆಯದಾಗಿ ಒಂದು ಸೆಲ್ಫಿ ತೆಗೆದ್ರಂತೆ. ಸೆಲ್ಫಿ ತೆಗೆದಾಗ ಹೇಳಿದ್ರಂತೆ, ಮಗು ನೀನು ದೊಡ್ಡ ಅಧಿಕಾರಿಯಾಗು, ಇಂತಹದನ್ನು ತಪ್ಪಿಸು ಅಂತ. ಅಂದರೆ ಇಂತಹ ದುರುಳರು ಯಾರಿದ್ದಾರೆ, ಯಾರೇ ಮಗು ಬಿಟ್ಟು ಹೋಗಿರಲಿ, ಬಿಟ್ಟು ಹೋದವರು ಅಂತಹದ್ದು ಕೆಲಸ ಮಾಡೋದಲ್ಲ. ಅದರಿಂದ ಅಂಥವರಿಗೆ ಒಂದು ಶಿಕ್ಷೆ ಕೊಡುವಂಥದ್ದು ಇರಬೇಕು, ಅಥವಾ ಅವರಿಗೆ ತಕ್ಕದಾದ ಒಂದು ಮನವರಿಕೆ ಮಾಡುವಂಥದ್ದು ಇರಬೇಕು. ಇಂಥದ್ದೆಲ್ಲ ಆಗಬೇಕು. ಈ ಮಗು ಅದೃಷ್ಟ ಲಕ್ಷ್ಮಿ, ಯಾವ ಮನೆಗೆ ಹೋದರೂ ಕೂಡ ಆಕೆ ಅದೃಷ್ಟ ಲಕ್ಷ್ಮಿ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಆ ಮಗುವಿನ ಬಾಳ್ವೆ ಅಥವಾ ಬದುಕನ್ನು ಬಹಳ ಬೆಳಗಬೇಕು, ಆ ಮಗು ಬೆಳಗಬೇಕು, ದೊಡ್ಡ ಅಧಿಕಾರಿಯಾಗಬೇಕು ಅಂತ ಕನಸು ಕಂಡಿದ್ದಾರೆ. ನಮ್ಮನೆಯ ಮಕ್ಕಳಲ್ಲ, ಅವರ ಮನೆಯ ಮಕ್ಕಳಲ್ಲ, ಆದರೂ ಕೂಡ ಮಾತೃ ಹೃದಯದವರು, ಇಂತಹದೊಂದು ಸನ್ನಿವೇಶವನ್ನು ನೋಡಿದವರು ಅಂತಹದೊಂದು ಆರೈಕೆಯನ್ನು ಮಾಡ್ತಿದ್ದಾರೆ. ಅಧ್ಯಕ್ಷರಾಗಿ ಅಲ್ಲ, ಮಾತೆಯಾಗಿ ಅನ್ನುವಂಥದ್ದು ಬಹಳ ವಿಶೇಷ. ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದ. ನಿಶಾನ್ ಬಂಗೇರ ಜೊತೆಗೆ damodardondole, ಸುದ್ದಿ ನ್ಯೂಸ್, ಬೆಳಾಲು.